ನಮಸ್ಕಾರ. ಬಾಳು ಕಳಸ ಮತ್ತು ಕಳಸ ಹೋ ತಾಲೂಕು ಮತ್ತು ಬಾಳೂರು ಹೋಬಳಿ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಭಾಸ್ಕರ್ ಕೆ ಆರ್ ಭಾಸ್ಕರ್ ನಾನು ಮಾತಾಡ್ತಿರೋದು. ಈಗ ಹದಿನೈದು ದಿವಸದಿಂದ ಒಂದು ಜನಗಳಿಗೆ, ರೈತರಿಗೆ ಒಂದು ಹೆದರಿಕೆ ಸ್ಟಾರ್ಟ್ ಆಗಿದೆ, ಪ್ರಾರಂಭ ಆಗಿದೆ. ಎಲ್ಲೂ ಒತ್ತುವರಿ ಬಿಡಿಸ್ತಕ್ಕಂಥದ್ದು, ಅದನ್ನು ಬಿಡಿಸ್ತಕ್ಕಂಥದ್ದು, ಅಲ್ಲಿ ಆ ರೀತಿ ಆಗಿದೆ, ಇಲ್ಲಿ ಈ ರೀತಿ ಆಗಿದೆ, ಪ್ರತಿ ದಿವಸ ಪೇಪರ್ನ ನೋಡ್ತಕ್ಕಂಥದ್ದು ಹೆದರಿಕೆ ಆಗಿದೆ. ಹಾಗಾಗಿ ನಾವೆಲ್ಲ ಒಟ್ಟು ಸೇರಿ ಒಂದು ಆ, ಎಲ್ಲಾ ರಾಜಕೀಯ ಪಕ್ಷಗಳನ್ನ ಸೇರಿಸಿ, ಕಳಸ ಮತ್ತು ಬಾಳೂರು ಹೋಬಳಿಯ, ಕಳಸ ತಾಲೂಕು ಬಾಳೂರು ಹೋಬಳಿ ಎಲ್ಲಾ ರಾಜಕೀಯ ಪಕ್ಷಗಳನ್ನ ಸೇರಿಸಿ, ಎಲ್ಲ ಸಂಘ ಸಂಸ್ಥೆಗಳನ್ನ ಸೇರಿಸಿ, ನಮ್ಮ ಕಳಸ ಮತ್ತು ಬಾಳೂರು ಹೋಬಳಿ ಬೆಳೆಗಾರರ ಸಂಘದ ನೇತೃತ್ವದಲ್ಲಿ ಒಂದು ನಾಳೆ ಬಂದ್ ಕರೆ ಕೊಟ್ಟಿದ್ದೀವಿ. ನಮ್ಮ ಬಂದಿನ ಮುಖ್ಯ ಅಂಶ ಏನು, ಸರ್ಕಾರಿ ಜಮೀನು ಸಾಗುವಳಿ ಮಾಡ್ತಾ ಇದೀವಿ, ಅದು ನಾವು ಭೂ ಒತ್ತುವರಿದಾರಲ್ಲ, ಭೂ ಸಾಗುವಳಿದಾರರು, ಅದನ್ನ ನಮಗೆ ಸ್ಯಾಂಕ್ಷನ್ ಮಾಡಿಕೊಡ್ತಕ್ಕಂಥದ್ದು. ಹಾಗೂ ಕಸ್ತೂರಿ ರಂಗನ್ ವರದಿ ಏನಿದೆ ಅದು ಮಲೆನಾಡಿಗೆ ಪೂರಕ ಅಲ್ಲ, ಫಾರ ಹಾಗಾಗಿ ಫಾರಂ ನಂಬರ್ ಪೂರಕ ಅಲ್ಲ, ಹಾಗಾಗಿ ಕಸ್ತೂರಿ ರಂಗನ್ ವರದಿಯನ್ನು ಬಿಡಬೇಕು, ಇಲ್ಲ ಅಂತ ನಮಗೆ ಇಲ್ಲಿ ಮಲೆನಾಡಿನಲ್ಲಿ ವಾಸಿಸ್ತಕ್ಕಂಥ ಜನಗಳಿಗೆ ತೊಂದರೆ ಆಗುತ್ತೆ. ಹಾಗೂ ನಮ್ಮ ಏನು ಐವತ್ಮೂರು ಐವತ್ ಐವತ್ಮೂ ಐವತ್ಮೂರು ಐವತ್ತೇಳು ಐವತ್ತು ತೊಂಬತ್ನಾಲ್ಕು ಸಿ ತೊಂಬತ್ನಾಲ್ಕು ಇದರಲ್ಲಿ ಏನು ಅಪ್ಲಿಕೇಶನ್ ಕೊಟ್ಟಿದ್ದಾರೆ ರೈತರುಗಳು, ಹಿಂದಿಂದ ಜಮೀನ್ ಮಾಡ್ಕೊಂಡ್ ಬಂದವರು, ಸಾಗು ಉಳುವನೇ ಒಡೆಯ ಭೂ ಒಡೆಯ ಅಂತೇಳಿ ಹಿಂದೆ ಬಂದಿತ್ತು. ಅದೇ ರೀತಿ ಸ ರೈತರು ಸಾಗುವಳಿ ಮಾಡಿದ್ರು. ಸಾಗುವಳಿ ಮಾಡಿದಾಗ ನೀವು ಅಪ್ಲಿಕೇಶನ್ ಕೊಡಿ, ಕೊಡ್ತೀವಿ ಅಂತ ಹೇಳಿದ್ರು. ಹಲವಾರು ಕಾರಣಗಳಿಂದ ಅಪ್ಲಿಕೇಶನ್ ಕೊಟ್ಟಿದ್ದಾರೆ, ಕೆಲವು ಸ್ಯಾಂಕ್ಷನ್ ಆಗಿಲ್ಲ. ಈಗ ತಕ್ಷಣವಾಗಿ ಒತ್ತುವರಿ ತೆರವು ಅಂದ್ರೆ ಅವರಿಗೆ ಯಾವುದು ಫಾರೆಸ್ಟೋ, ಯಾವುದು ಇದು ಕಂದಾಯ ಭೂಮಿ ಯಾವುದು, ಫಾರೆಸ್ಟ್ ಭೂಮಿ ಯಾವುದು, ಡೀಮ್ಡ್ ಅರಣ್ಯ ಯಾವುದು ಅಂತೇಳಿ ಬೈಫರ್ಕೇಶನ್ ಗೊತ್ತಾಗಿಲ್ಲ. ಹಾಗಾಗಿ ರೈತರು ಗೊಂದಲಿದ್ದಾರೆ. ರೈತರಿಗೆ ಏನು ಸಾಗುವಳಿ ಪೂರಕವಾಗಿರ್ತಕ್ಕಂಥವ್ರು ಸಾಗು ಮಾಡ್ತಕ್ಕಂಥವ್ರೆ ಹೊರತು ಮತ್ತೆ ಬೇರೆ ಏನು ದುಶ್ಚಟ ಅಥವಾ ಏನು ಅದರಿಂದ ಅಭಿವೃದ್ಧಿ ರೈತರು ಮಾಡಿದ್ರೆ ರೈತರ ಅಭಿವೃದ್ಧಿ ಆಗುತ್ತೆ. ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ಉದ್ಯೋಗ ಕಲ್ಪಿಸ್ತಕ್ಕಂಥ ವ್ಯವಸ್ಥೆ ರೈತರಿಂದ ಆಗ್ತದೆ. ಹಾಗಾಗಿ ಒತ್ತುವರಿಯನ್ನ ನೀವು ಇದ್ ಮಾಡ್ತಕ್ಕಂಥದ್ದು, ಕುಲ್ಲ ಮಾಡ್ತಕ್ಕಂಥದ್ದು ನಿಲ್ಲಿಸಿ, ಏನಿದೆ ಏನೋ ಪೇಪರ್ನಲ್ಲಿ ಸ್ಟೇಟ್ಮೆಂಟ್, ಸರ್ಕಾರ ಮಧ್ಯಪ್ರವೇಶಿಸಿ ಆ ಒತ್ತುವರಿಗೆದಾರರಿಗೆ ಅದನ್ನ ಹಕ್ಕು ಕೊಡಬೇಕು. ಹಾಗಾಗಿ ಅವರನ್ನ ನೆಮ್ಮದಿಯಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾವು ಕಳಸ ಮತ್ತು ಬಾಳೂರು ಹೋಬಳಿ ಕಾಫಿ ಬೆಳೆಗಾರ ಸಂಘದ ಮಾಡ್ತಾ ಇದ್ದೀವಿ. ಮೊನ್ನೆ ಹಾಗೆ ಕ- ಕ- ಕರ್ನಾಟಕ ಬೆಳೆಗಾರರ ಒಕ್ಕೂಟದ ನಮ್ಮ ಜೊತೆ ಇದೆ ಸಕಲೇಶ್ಪುರದ, ಅವರು ನಾವು ಒಟ್ಟು ಸೇರಿ ಇದು ಕಾರ್ಯಕ್ರಮ ಹಿಂದಿಂದ ಮಾಡ್ತಾ ಬಂದಿದ್ದು. ಸಾವಿರದ ಒಂಬ- ಈ ಬೆಳೆಗಾರ ಸಂಘ ನಾವು ಏನ್ ಮಾಡಿದೀವಿ ಅಂದ್ರೆ ಸ- ಎರಡ್ ಸಾವಿರದ ಹತ್ತರಲ್ಲೂ ಇದೇ ರೀತಿ ಒತ್ತುವರಿ ಸಮಸ್ಯೆ ಆದಾಗ ನಾವು ದೊಡ್ಡ ಹೋರಾಟ ರೂಪಿಸಿ ಅದನ್ನು ತಡೆದಿದ್ದು. ಹಿಂದೆ ಭದ್ರಾ ಮೇಲ್ದಂಡೆ ಆದಾಗೂ ಎಲ್ಲರ ಜೊತೆ ಸೇರಿಸಿ ಇದನ್ನು ಹೋರಾಟನೂ ಮಾಡಿದ್ದು. ಆಮೇಲೆ ರಾಜಕೀಯವಾಗಿ ರಾಜಕೀಯ ನಾಯಕರನ್ನು ಒಟ್ಟು ಮಾಡ್ಕೊಂಡು ಹೋಗಿ ಆ ಕೆ ಸಿ ರೆಡ್ಡಿ ಆಯೋಗನ ಮಾಡಿ ಅವರಿಗೆ ಸರಿಯಾದ ಮಾಹಿತಿ ಕೊಟ್ಟದಕ್ಕೆ ನಮ್ಮ ಬೆಳೆಗಾರ ಸಂಘನೂ ಸಹಾಯ ಮಾಡಿದೆ. ಇನಾಮ್ ಜಮೀನಿನ ರದ್ದತಿ ಬಗ್ಗೆ ನಾವು ಹಿಂದೆ ಸುಪ ಹೈಕೋರ್ಟ್ನಲ್ಲಿ ಎ ಕೆ ಸುಬ್ಬಯ್ಯ ಅವರು ಲಾಯರ್ ಇಟ್ಕೊಂಡು ಅದರಲ್ಲಿ ವಾದ ಮಾಡಿ ಒಂದು ಸಾರಿ ನಾವು ನಮಗೆ ಎಂಟ್ರಿ ಮಾಡಲ್ ನಮಗೆ ಮೊದಲನೇ ಆರ್ಡರ್ ನಮಗೆ ಜಯ ಆಗಿತ್ತು. ಆ ಹೋರಾಟಕ್ಕೂ ನಾವು ಪೂರಕ ಆಗಿದ್ವಿ. ಹಾಗೆ ರೈತರಿಗೆ ಯಾರಿಗೇ ತೊಂದರೆ ಆಗಿರಲಿ, ಬೆಳೆ ಯಾರಿಗೆ ಬೆಳೆಗಾರರಿಗೆ ತೊಂದರೆ ಆಗಲಿ, ಆ ಬೆಳೆಗಾರರ ಪರವಾಗಿ ನಾವು ಬೆಳೆಗಾರ ಸಂಘ ಆ, ಹೋರಾಟ ನಡೀತಾ ಇದೆ. ಹಾಗಾಗಿ ನಾಳೆ ಮಾಡ್ತಕ್ಕಂಥ ಹೋರಾಟದಲ್ಲಿ ಎಲ್ಲಾ ಬೆಳೆಗಾರರು ತಾವು ಬರೋದು, ತಮ್ಮ ಜೊತೆಲಿರ್ತಕ್ಕಂಥವ್ರು ಬಂದು ನಮ್ಮ ಜಾಸ್ತಿ ಜನ ಸೇರಿದ್ರೆ ನಮ್ಮ ಆ, ಬಲ ಏನಿದೆ, ಆಗ ರಾಜಕೀಯ ನಾಯಕರುಗಳಿಗೆ ಆಮೇಲೆ ಸರ್ಕಾರಕ್ಕೆ ನಮ್ಮ ಬಲ ತೋರಿಸ್ತದೆ, ನಮ್ಮ ಅನ್ಯಾಯ ಆಗಿರ್ತಕ್ಕಂಥದ್ದು ಸರ್ಕಾರಕ್ಕೆ ಗೊತ್ತಾಗಬೇಕು. ಹಾಗಾಗಿ ನಾವೊಂದು ನಾಳೆ ಇದು ಮಾಡಿದ್ವಿ. ಎಲ್ಲಾ ರಾಜಕೀಯ ಪಕ್ಷಗಳ ನೇತಾರರು ಸೇರ್ತಾರೆ, ನಾಳೆ ವಿವಿಧ ಸಂಘಟನೆಗಳ ಮುಖಂಡರು ಬರ್ತಾರೆ, ನಾವು ಕೆ ಜಿ ಎಫ್ ಅಧ್ಯಕ್ಷರು ಬರ್ತಾರೆ, ಆಮೇಲೆ ಶಾಸಕರುಗಳು ಅವರೆಲ್ಲ ಬರ್ತೀವಿ ಅಂತ ಹೇಳಿದ್ದಾರೆ, ಎಲ್ಲ ರಾಜಕೀಯ ಮುಖಂಡರುಗಳು ಬರ್ತೀವಿ ಅಂತ ಹೇಳಿದ್ದಾರೆ. ಒಟ್ಟು ಸೇರಿ ನಾವು ಆ ಕಾರ್ಯಕ್ರಮ ಮಾಡ್ತೀವಿ. ಬೆಳಿಗ್ಗೆ ಹತ್ತು ಗಂಟೆಗೆ ಕಳಸೇಶ್ವರ ದೇವಸ್ಥಾನದ ಮಂಜಿನಕಟ್ಟೆ ಅವರಿಗೆ ಮೆರವಣಿಗೆ ಬರ್ತೀವಿ. ಬಂದು ನಮ್ಮ ಬೇಡಿಕೆ ಇದ್ ಮಾಡಿ ಒಂದು ಮಂಜಿನಕಟ್ಟೆಯಲ್ಲೋ ಅಥವಾ ದುರ್ಗಾ ಮಂಟಪದಲ್ಲಿ ಒಂದು ಸಭೆ, ಸಾರ್ವಜನಿಕ ಸಭೆ ಸೇರಿಸ್ತೀವಿ. ಸಭೆ ಸೇರಿಸಿ ನಮ್ಮ ಒಕ್ಕಲ್ ನಮ್ಮ ಬೇಡಿಕೆನ ಒಕ್ಕರ್ಲಿಂದ ಬೇಕು ಅಂತೇಳಿ ಕೇಳ್ಕೊಳ್ತೀವಿ. ಆ ನಂತರ ಬಂದ ಏನು ಜನಗಳಿದ್ದಾರೆ ಅವರಿಗೆ ಊಟದ ವ್ಯವಸ್ಥೆಯನ್ನು ನಾವು ಮಾಡ್ಕೊಡ್ತಾ ಇದ್ದೀವಿ. ಆ ರೀತಿ ಎಲ್ಲರೂ ಸಹಾಯ ಮಾಡಬೇಕು, ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ಕೇಳಿದ್ವಿ. ಎಲ್ಲಾ ಸಂಘ ಸಂಸ್ಥೆಗಳು, ಎಲ್ಲಾ ರಾಜಕೀಯ ಪಕ್ಷಗಳ ನೇತಾರರನ್ನು ಒಟ್ಟು ಸೇರಿಸಿ ನಾವು ಬೆಳೆಗಾರ ಸಂಘ ಒತ್ತುವರಿ ಹೋರಾಟ ಒಂದು ಸಮಿತಿ ಮಾಡ್ಕೊಂಡಿದ್ವಿ. ಇದು ಸಾಧಾರಣ ಎರಡ್ ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಒಂದ್ಸರಿ ಹೋರಾಟ ಮಾಡಿದ್ದು. ಎರಡ್ ಸಾವಿರದ ಹತ್ತರ ಹದಿನಾಲ್ಕರ ಇದೇ ರೀತಿ ಹೋರಾಟ ಮಾಡಿ ಆ ಹೋರಾಟ ತಣ್ಣಗಾದ ಮೇಲೆ ಇದು ಮಾಡಿದ್ವಿ. ಈಗ ಏನಾಗುತ್ತೆ ಅಂದ್ರೆ ಈ ಹೋರಾಟ ನಡೆಸಿ ಮುಂದೆ ಇದು ಹೈಕೋರ್ಟ್ ದಾರಿಯಲ್ಲಿ ನ್ಯಾಯಸಮ್ಮತವಾಗಿ ಯಾವ ರೀತಿ ಮಾಡಬೇಕು, ಮುಂದೆ ಆ ಶಾಸಕರನ್ನ ಆಮೇಲೆ ಎಂ ಪಿಗಳನ್ನ ಒಟ್ಟು ಸೇರಿಸಿ, ಲೋಕಸಭಾ ಸದಸ್ಯನ ಒಟ್ಟು ಸೇರಿಸಿ ಮುಂದೆ ಈ ಸಮಸ್ಯೆಯನ್ನು ಇತ್ಯರ್ಥಪಡಿಸಕ್ಕೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದೀವಿ. ಆದ್ರಿಂದ ಎಲ್ಲರೂ ಬರ್ಬೇಕು ಅಂತ ಕೇಳ್ತೀವಿ.
ನಾಳಿನ ಬಂದ್ ಅಲ್ಲಿ ಬಸ್ಸಿನ ವ್ಯವಸ್ಥೆ ಇರ್ತದೆ. ಅಂಗಡಿ ಮುಂಗಟ್ಟುಗಳು ಯಾವುದೂ ಇರೋದಿಲ್ಲ ಇಡೀ ಕ- ಕಳಸ ತಾಲೂಕಿನಾದ್ಯಂತ. ಮತ್ತು ಬೆಳಿಗ್ಗೆ ಆರರಿಂದ ಸಂಜೆ ಆರರವರೆಗೆ. ಮತ್ತು ಊಟದ ವ್ಯವಸ್ಥೆಯನ್ನು ನಾವು ಸಂಘದ ವತಿಯಿಂದಲೇ ಮಾಡಿರ್ತೇವೆ. ಎಲ್ಲರಿಗೂ ಊಟದ ವ್ಯವಸ್ಥೆಗಳು ಇರ್ತವೆ.
ಈಗ ನಾಳೆ ಬಂದಿಗೆ ಯಾರೆಲ್ಲ ಗಣ್ಯರೆಲ್ಲರೂ ಬರ್ತಾ ಇದ್ದಾರೆ?
ಎಲ್ಲ ಚುನಾಯಿತ ಪ್ರತಿನಿಧಿಗಳು ಬರ್ತಾ ಇದ್ದಾರೆ, ಎಮ್ ಎಲ್ ಎಗಳು ಬರ್ತಾ ಇದ್ದಾರೆ, ಎಂ ಪಿಗಳು ಬರ್ತಾ ಇದ್ದಾರೆ, ಆ, ರಾಜಕೀಯ ಮುಖಂಡರುಗಳು ಬರ್ತಾ ಇದ್ದಾರೆ, ಹಾಗೂ ನಮ್ಮ ಕ್ಷೇತ್ರದ ಎಲ್ಲ ಕೆ ಜಿ ಎಫಿನ ಅಧ್ಯಕ್ಷರು ಬರ್ತಾ ಇದ್ದಾರೆ. ಹಾಗೆಲ್ಲ ನಮ್ಮ ಲೋಕಲ್ನ ಲೀಡರ್ಗಳು ನೇತೃತ್ವದಲ್ಲಿ ನಡೀತಾ ಉಂಟು.
ಈ ಕಳಸ ಬಂದಿಗೆ ಯಾವ ಎಲ್ಲ ಸಂಘಟನೆಗಳು ನಿಮಗೆ ಸಾಥ್?
ಕಳಸ ಸುತ್ತಮುತ್ತ ಇರುವ ಎಲ್ಲ ಸಂಘಟನೆಗಳು ಇದಕ್ಕೆ ಸಾಥ್ ಕೊಟ್ಟಿದ್ದೇವೆ, ರೈತ ಸಂಘದವರು ಕೊಟ್ಟಿದ್ದೇವೆ. ಇದಕ್ಕೆ ಎಲ್ಲರೂ ಸೇರಿ ಮಾಡ್ತಕ್ಕಂಥ ಹೋರಾಟ ಇದು ಬೆಳೆಗಾರರ ಪರವಾಗಿ.
ನಿಮ್ಮ ಹೆಸರು?
ಶೈಲೇಶ್ ಅಂತೇಳಿ ಬೆಳೆಗಾರ ಸಂಘದ ಆ, ಮಾಜಿ ಅಧ್ಯಕ್ಷರು.
ನಾಳೆ ದಿವಸ ಹನ್ನೊಂದನೇ ತಾರೀಕು ಬುಧವಾರ ದಿವಸ ಏನು ಸಂಪೂರ್ಣ ಬಂದಿದೆ. ನಮ್ಮ ಕಾಫಿ ಬೆಳೆಗಾರರು ಒಕ್ಕೂಟದಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಬೆಂಬಲ ಕೊಡ್ತದೆ, ಹಾಗೆ ಆಲ್ ಪಾರ್ಟಿ ಕೂಡ ಅವರಿಗೆ ಬೆಂಬಲ ಕೊಡ್ತದೆ ಅಂತ ಹೇಳಿದ್ದಾರೆ. ಹಾಗಾಗಿ ನಾವು ಅಸೋಸಿಯೇಷನ್ ಕಾಫಿ ಬೆಳೆಗಾರರ ಸಂಘಕ್ಕೆ ನಾವು ಸಂಪೂರ್ಣ ಬೆಂಬಲ ಕೊಡ್ತಾ ಇದ್ದೀವಿ. ಆದರೆ ನಾವೀಗ ಏನ್ ಕೇಳ್ತೀವಿ, ನಮ್ಮನ್ನ ಡೀಮ್ಡನ್ನ ಫಸ್ಟ್ ನಮ್ಮ ಡೀಮ್ಡನ್ನ ಬೈಫರ್ಕೇಶನ್ ಮಾಡಿಕೊಡಿ. ರೆವಿನ್ಯೂ ಯಾವುದು, ಫಾರೆಸ್ಟ್ ಯಾವುದು ಅನ್ನೋದು ಇವತ್ತು ಜನಗಳಿಗೆ ಗೊತ್ತಿಲ್ಲ.
ಹಾಗಾಗಿ ಫಸ್ಟ್ ಅದನ್ನೊಂದು ಬೈಫರ್ಕೇಶನ್ ಮಾಡಿಕೊಟ್ರೆ ಸಾಧಾರಣ ಒಂದು ಐವತ್ತು ಭಾಗ ನಮ್ಗೆ ಒಂದು ರಿಲೀಫ್ ಅಂತ ಸಿಗ್ತದೆ, ಬೆಳೆಗಾರರಿಗೆ ಒಂದು ರಿಲೀಫ್ ಅಂತ ಸಿಗ್ತದೆ. ಅಲ್ಲಿವರೆಗೆ ಯಾವುದೇ ಆಗಲಿ ಗಿಡ ಕಡಿಯೋದಾಗಲಿ ಇನ್ಯಾವ್ದಾದ್ರು ರೀತಿ ಇದನ್ನು ಮಾಡಬಾರ್ದು ಅಂತ ಹೇಳಿ ನಮ್ಮ ಅಪೇಕ್ಷೆನೂ ಇದೆ. ಅದನ್ನು ಮಾಡು ಕೂಡ ಮಾಡೋದಕ್ಕೆ ನಾವು ಖಂಡಿಸ್ತೀವಿ ಅಂತ ಹೇಳಿ ನಮ್ಮ ಕಾಂಗ್ರೆಸ್ ಪಕ್ಷನ ನಾವು ನೇರವಾಗಿ ಹೇಳ್ತೀವಿ. ಹಾಗೆ ನಮ್ಮ ಎಮ್ ಎಲ್ ಎ ಕೂಡ ಇದಕ್ಕೆ ಸಂಪೂರ್ಣ ಬೆಂಬಲ ಕೊಟ್ಟಿದ್ದಾರೆ. ಅವರಿಗೆ ನಾಳೆ ತುರ್ತು ಕಾರ್ಯಕ್ರಮ ಇರೋದ್ರಿಂದ ಕೃಷ್ಣ ಬೈರೇಗೌಡರ ಈ ವಿಷಯದಲ್ಲಿ ಭೇಟಿಯ ಸಮಯವನ್ನು ನಮಗೂ ಎಲ್ಲರನ್ನು ಕರೆದಿದ್ರು. ಆದರೆ ಕಾರಣಾಂತರದಿಂದ ನಮಗೂ ಬರೋ ಈ ಸ್ಟ್ರೈಕ್ ಅನ್ನ ಇಟ್ಕೊಳ್ಳೋದ್ರಿಂದ ಸರ್ಕಾರದ ಗಮನ ಸೆಳೆಯೋಕ್ಕೋಸ್ಕರ ನಾವು ನಾಳೆ ಈ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ಮ ಶಾಸಕರು ಅದ್ರ ಬಗ್ಗೆ ವಿಚಾರ ಮಾಡ್ತಾರೆ. ನಾಳೆ ಕೃಷ್ಣ ಬೈರೇಗೌಡರನ್ನ ಭೇಟಿ ಮಾಡ್ತೀನಿ ಅಂತ ಹೇಳೋದನ್ನು ನಮ್ಮನ್ನ ಎಲ್ಲರಿಗೂ ಕರೆದಿದ್ರು. ಹಾಗಾಗಿ ನಮಗೆ ಹೋಗ್ತಾ ಇರೋ ನಮ್ಮ ಪರವಾಗಿ ಎಮ್ ಎಲ್ ಎ ನಾಳೆ ಹೋಗ್ತಾ ಇದ್ದಾರೆ. ಆಮೇಲೆ ಮುಂದಿನ ದಿವಸದಲ್ಲಿ ಪುನಃ ನಮ್ಮನ್ನ ಆಲ್ ಪಾರ್ಟಿ ಕರ್ಕೊಂಡು ಹೋಗೋದಕ್ಕೂ ಅವ್ರು ವ್ಯವಸ್ಥೆ ಮಾಡಿದ್ದಾರೆ. ಅಂದ್ರೆ ಎಲ್ಲಾ ಪಾರ್ಟಿ ಲೀಡರ್ಸು, ಎಲ್ಲ ಒತ್ತುವರಿದಾರರನ್ನು ಮೇನ್ ಲೀಡರ್ಸ್ಗಳನ್ನ ಕರ್ಕೊಂಡು ಹೋಗಿ ಒಂದು ಸೌಹಾರ್ದ ರೀತಿಯಲ್ಲಿ ಭೇಟಿ ಮಾಡಿ ಅರಣ್ಯ ಸಚಿವರನ್ನು ಮತ್ತು ಕೃಷ್ಣ ಬೈರೆ ರೆವಿನ್ಯೂ ಮಿನಿಸ್ಟರ್ ಕೃಷ್ಣೇಗೌಡರನ್ನು ಭೇಟಿ ಮಾಡಿ, ಚೀಫ್ ಮಿನಿಸ್ಟರ್ನು ಭೇಟಿ ಮಾಡಿ ಎಲ್ಲರನ್ನು ಸೇರಿಸಿ ಕೂರ್ತು ಒಂದು ಮಾತಾಡುವಂತ ವ್ಯವಸ್ಥೆ ಅವರು ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ನಾಳೆ ಬರುವ ಕಾರ್ಯಕ್ರಮ ಇಲ್ಲದೆ ಇರೋದ್ರಿಂದ ನಮ್ಮ ಬೆಂಬಲ ಸಂಪೂರ್ಣ ಇದೆ. ನಾವು ಯಾವುದೇ ಕಾಫಿ ಬೆಳೆಗಾರರಾಗಲಿ ಬಡವರದಾಗಲಿ ಯಾವುದಕ್ಕೂ ತೊಂದರೆ ಕೊಡೋ ರೀತಿಯಲ್ಲಿ ನಾವು ನನ್ನ ಜವಾಬ್ದಾರಿಯಲ್ಲಿ ನಾನು ಮಾಡೇ ಮಾಡ್ತೀನಿ ಅಂತ ಹೇಳೋ ನಿರೀಕ್ಷೆಯಲ್ಲಿ ನಮಗೊಂದು ಭರವಸೆ ಕೊಟ್ಟಿದ್ದಾರೆ. ಆ ನಮಗೆ ಆ ನಿಟ್ಟಿನಲ್ಲಿ ನಾವು ನಾಳೆ ಹೋರಾಟಕ್ಕೆ ಹೋರ ಸರ್ಕಾರದ ವಿರುದ್ಧ ಅಂತಲ್ಲ, ನಾವು ಸರ್ಕಾರದ ಗಮನ ಸೆಳೆಯೋಕ್ಕೋಸ್ಕರ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ರೀತಿಯಲ್ಲಿ ನಡ್ಕೊಂಡಿದ್ದೀವಿ ಅಂತ ಹೇಳಿ ನಾನು ಎರಡು ಮಾತನ್ನು ಹೇಳ್ತೀನಿ.
ಕೆಲವು ರೈತರಿಗೆ ಸ್ವಲ್ಪ ಗೊಂದಲ ಇದೆ ಸರ್.
ಹಾ,
ಈಗ ನಮ್ಮ ಸಣ್ಣ ಸಣ್ಣ ರೈತರುಗಳಲ್ಲಿ ಒಬ್ಬ ಸ್ವಲ್ಪ ಜಾಗ ಹೋಗುತ್ತೆ ಅಲ್ಲ, ಎಲ್ಲರೂ ನಮ್ಮ ಮಲೆನಾಡು ಭಾಗದಲ್ಲಿ.
ಇಲ್ಲ, ಅದನ್ನ ಕೆಲವರು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ. ಹೋಗುದು ಅಂತಂದ್ರೆ ಎಲ್ಲರದ್ದು ಹೋಗ್ತದೆ. ಸುಮ್ಮನೆ ಚಿಕ್ಕ ಬೆಳೆಗಾರರು ದೊಡ್ಡ ಬೆಳೆಗಾರ ಅಂತ ಹೇಳೋದನ್ನ ಕೆಲವರು ಸುಮ್ಮನೆ ಅದನ್ನ ಒಂದು ವಿಶೇಷ ರೀತಿಯಲ್ಲಿ ಜನಗಳನ್ನ ಹಾದಿ ತಪ್ಪಿಸ್ಕೋಸ್ಕರ ಹೇಳ್ತಾ ಇದ್ದಾರೆ ಅಂತ ನಾನು ಹೇಳ್ತೀನಿ.
ಈ ಬಂದಿಗೆ ಯಾವ ಯಾವ ಸಂಘಟನೆಗಳಿಂದೆಲ್ಲ
ಎಲ್ಲ ಸಂಘ ಸಂಸ್ಥೆಯವರು ಇದ್ದಾರೆ. ಯಾವುದೋ ಒಂದು ಎರಡು ಸಂಘಟನೆಯವರು ಆ ನಮ್ಮ ವಿರುದ್ಧ ಇದೆ. ಯಾಕಂದ್ರೆ ನಾವೇ ಬೆಳೆಸೋ ಸಂಘ ಸಮ ಸಂಘ ಸಂಸ್ಥೆಗಳೇ ನಮ್ಮನ್ನು ಸುಡಕ್ ಹೊರಟಿದಾವೆ ಇವತ್ತು. ಬೆಳೆಸಿರೋರು ನಾವೇ ಆ ಸಂಘ ಸಂಸ್ಥೆಗಳನ್ನ. ಆದ್ರೆ ಹಂಗಂತೇಳಿ ಕಳಸದಲ್ಲಿ ಒಂದು ನಲವತ್ತು ಸಂಘ ಸಂಸ್ಥೆಗಳಿದೆ. ಅದ್ರ ಒಂದು ಮೂವತ್ತೆಂಟು ಸಂಘ ಸಂಸ್ಥೆಗಳು ನಮ್ಮ ಒತ್ತುವರಿದಾರರ ಎಲ್ಲಾ ಕಷ್ಟಕ್ಕೂ ಅವ್ರು ಸ್ಪಂದಿಸ್ತಾ ಇದ್ದಾರೆ ಇವತ್ತು.
ನಾಳೆ ದಿನ ಬಂದಿಗೆ ಏನೆಲ್ಲ ಈ ಬಂದಲ್ಲಿ ಈಗ ಅಂಗಡಿ ಮತ್ತೆ ಬಸ್ಗಳು ಸಂಚಾರ ಎಲ್ಲ ಸ್ಕೂಲ್ ಬಸ್ ಏನಾದ್ರು.
ಬಸ್ ಎಲ್ಲ ಇರ್ತದೆ, ಅಂಗಡಿ ಮುಗ್ಗಟ್ಟುಗಳೆಲ್ಲ ಬಂದಾಗ್ತದೆ, ಮೆಡಿಕಲ್ ಹಾಲೆಲ್ಲ ಮಾಮೂಲಿ ಇದ್ದೇ ಇರ್ತದೆ. ಹಾಗಾದ್ರೆ ನಮ್ದೊಂದು ಎಲ್ಲ ಜನಗಳಿಗೆ ತೊಂದರೆ ಕೊಡುವಂತ ಬೆಂಬಲ ಆಗಿಲ್ಲ. ಇದು ಸರ್ಕಾರದ ಗಮನ ಸೆಳೆಯುವಂತ ಒಂದು ಬಂದ್ ಅಂತ ಹೇಳಿ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ.
ನಮ್ಮ ಹೆಸರು.
ಶ್ರೇಣಿಕ ಅಂತ ಹೇಳಿ ಕಳಸಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು.
ಸರ್ ಸರ್ ಮತ್ತೆ ಕಳಸ ಮೂಡಿಗೆರೆ ಭಾಗದಲ್ಲಿ ಒಂದು ನಲವತ್ತೈದು ಸಾವಿರ ಸಾವಿರಕ್ಕೂ ಹೆಚ್ಚು ನಿವೇಶನ ರೈತರಿದ್ದಾರೆ.
ಹ್ಮ್.
ಇವರಿಗೆ ಈ ಸರ್ಕಾರಿ ಭೂಮಿ ಕೊಡೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ?
ನೋಡಿ, ಅದನ್ನ ಡೀಮ್ಡ್ ಅಂತ ಮಾಡಿ ಎಲ್ಲೋ ಜಾಗ ಕೊಡದಿದ್ದ ರೀತಿಯಲ್ಲಿ ಮಾಡಿಟ್ಟಿದ್ದಾರೆ. ಸಮಸ್ಯೆನೇ ಅದು. ನಿಜವಾದ ನೀವು ಹೇಳ್ತಿರೋದು ಸತ್ಯ ಇದೆ. ಯಾವುದೇ ಕಾರಣಕ್ಕೂ ಒಂದ್ ಎಕರೆ ಇವತ್ತು ತಾಲೂಕು ಅಭಿವೃದ್ಧಿ ನಮ್ಗೆ ಕೇಳ್ಬೇಕಂತೇಳಿ ನಾವು ಇಡೀ ಕಳಸನೆಲ್ಲ ಹೊತ್ತು ಸರ್ವೇರ್ನ ಹಿಡ್ಕೊಂಡು ಸುತ್ತಾಡಿದ್ರು ನಮ್ಮ ಹತ್ರ ಜಾಗ ಇಲ್ಲ. ಇದು ಒತ್ತು ತಾಲೂಕು ಅಭಿವೃದ್ಧಿ ಇರ್ಬೋದು ಅಥವಾ ನಿವೇಶನ ರೈತರಿಗೆ ಇರ್ಬೋದು. ನಾವು ಅದಕ್ಕೋಸ್ಕರನೇ ಇವತ್ತು ಡೀಮ್ ಡೀಮ್ಡನ್ನ ಬೈಫರ್ಕೇಶನ್ ಮಾಡಿ ಡೀಮ್ಡನ್ನ ತೆಗೀರಿ ಅಂತ ಹೇಳುವಂತ ಉದ್ದೇಶ ಇದಕ್ಕೆ ಸ ಇದಕ್ಕೋಸ್ಕರನೇ ನಮ್ದು ಪಟ್ಟು ಹಿಡಿದು ನಾವು ಕೂತ್ಕೊಂಡಿದ್ದೀವಿ ಈಗ.